ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಮತ್ತು Samarth Academy app ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಕಳೆದ ತಿಂಗಳು VAO ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗೆ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಯಿತು. ಪತ್ರಿಕೆ ಒಂದು, ಪತ್ರಿಕೆ ಎರಡು. ಅನಂತರ ಸಂಭವನೀಯ ಕೀ ಉತ್ತರಗಳನ್ನು ನಾನು ಸೇರಿದಂತೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯ ಮಾರ್ಗದರ್ಶಕರು ಮತ್ತು ಕೋಚಿಂಗ್ ಸೆಂಟರ್ ಅನೌನ್ಸ್ ಮಾಡಿದರು. ಅನಂತರ ಕೆ ಇ ಎ ಅಧಿಕೃತವಾದಂಥ ಪ್ರಾಥಮಿಕ ಕೀ ಉತ್ತರಗಳನ್ನು ಬಿಡುಗಡೆಗೊಳಿಸಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಅಭ್ಯರ್ಥಿಗಳಿಂದ ಆಕ್ಷೇಪಣೆಗಳನ್ನು ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟು ಅಬ್ಜೆಕ್ಷನ್ನ ಫೈಲ್ ಮಾಡಿದರು. ಇದೆಲ್ಲ ಆದಮೇಲೆ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಂತಿಮ ಕೀ ಉತ್ತರಗಳನ್ನು ಪ್ರಕಟ ಮಾಡಿದೆ. ಇದರಲ್ಲಿ ಪೇಪರ್ ಒನ್ ಕೀ ಆನ್ಸರ್ಸು ಯಾವ್ಯಾವ ಚೇಂಜ್ ಆಗಿದೆ ಅದನ್ನು ನೀವು ನೋಡ್ಕೊಳ್ಳಿ. ಮತ್ತು ಪೇಪರ್ ಟೂನಲ್ಲಿ ಸಾಮಾನ್ಯ ಕನ್ನಡದಲ್ಲಿ ಪೇಪರ್ ಟೂನಲ್ಲಿ ಒಟ್ಟು ಚೇಂಜ್ ಆಗಿರೋದೇ ನಾಲ್ಕು ಪ್ರಶ್ನೆಗಳು. ಅದರಲ್ಲಿ ಮೂರು ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಥವು. ಹಾಗಾಗಿ ಇವತ್ತು VAO ನೇಮಕಾತಿಗೆ ಸಂಬಂಧಪಟ್ಟಂತೆ ಪತ್ರಿಕೆ ಎರಡು ಸಾಮಾನ್ಯ ಕನ್ನಡದಲ್ಲಿ ಯಾವ್ಯಾವ ಚೇಂಜ್ ಆಗಿದ್ದಾವೆ ಉತ್ತರ ಅನ್ನೋದನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಕಾರಣ ಇಷ್ಟೇ, ಮುಂಬರುವಂಥ ಪರೀಕ್ಷೆಗಳಲ್ಲಿ ಈ ಮಾದರಿಯ ಪ್ರಶ್ನೆಯನ್ನು ಅಥವಾ ಇದೇ ಪ್ರಶ್ನೆ ರಿಪೀಟ್ ಆದಾಗ, ಕೆಲವೊಂದು ಸರಿ ಪ್ರಶ್ನೆಗಳು ನಿಮಗೆ ರಿಪೀಟ್ ಆಗ್ತವೆ. ಆ ರಿಪೀಟ್ ಆದಾಗ ತುಂಬ ಅನುಕೂಲ ಆಗುತ್ತೆ. ನನ್ನ question paper A two A two ಅದರಲ್ಲಿ ಕ್ವಶನ್ ನಂಬರ್ ಟೂ ಚೇಂಜ್ ಆಗಿದೆ, ಕ್ವಶನ್ ನಂಬರ್ ಫೈವ್ ಚೇಂಜ್ ಆಗಿದೆ, ಕ್ವಶನ್ ನಂಬರ್ ತರ್ಟೀನ್ ಚೇಂಜ್ ಆಗಿದೆ. ಎರಡು, ಐದು, ಹದಿಮೂರನೇ ಪ್ರಶ್ನೆಗಳು ಚೇಂಜ್ ಆಗಿದ್ದಾವೆ. ಇಲ್ಲಿ ಎರಡನೇ ಪ್ರಶ್ನೆಗೆ ಮೊದಲು ಪ್ರಕಟ ಮಾಡಿದಂಥ ಕೀ ಉತ್ತರ ಆಪ್ಷನ್ ಫೋರ್, ರಿವೈಸ್ಡ್ ಕೀ ಆನ್ಸರ್ಲಿ ಎರಡು ಅಥವಾ ನಾಲ್ಕು ಅಂತ ಮೆನ್ಷನ್ ಮಾಡಿದ್ದಾರೆ. ಎರಡು ಮತ್ತು ನಾಲ್ಕಲ್ಲ. ಏನಾಗ್ಬಿಡುತ್ತೆ ಅಂದರೆ ಈಗ ಕ್ವಶನ್ ನಂಬರ್ ಟೂ, ಈ ರೀತಿ ನಾಲ್ಕು ಆಪ್ಷನ್ ಇದ್ದರೆ ಎರಡು ಮತ್ತು ನಾಲ್ಕು ಅಂದಾಗ ಯಾರಾದರೂ ಮಿಸ್ ಆಗಿ ಎರಡು ಮತ್ತು ನಾಲ್ಕು ಎರಡಕ್ಕೂ ಶೇಡ್ ಮಾಡಿದರೆ ಎರಡರಲ್ಲಿ ಉತ್ತರ ಸರಿ ಅಂತ ಆಗುತ್ತೆ. ಅದಕ್ಕೆ ಎರಡು ಅಥವಾ ನಾಲ್ಕು ಅಂದರೆ ಯಾರಾದರೂ ಈಗ ನಾನೇ ಒಂದು ಎಕ್ಸಾಮ್ ಬರೀತಾ ಇದ್ದೀನಿ, ಬರ್ದಿದ್ದೀನಿ ಅಂತ ಹೇಳಿದ್ರೆ ಎರಡನೇ ಪ್ರಶ್ನೆಗೆ ಅವರು ನಾಲ್ಕು ಆಪ್ಷನ್ಸ್ ಇತ್ತಲ್ಲ, ಇದರಲ್ಲಿ ಎರಡನೇದನ್ನ ಶೇಡ್ ಮಾಡಿದರೆ ಅಥವಾ ನಾಲ್ಕನೇದನ್ನ ಶೇಡ್ ಮಾಡಿದರೆ ಸರಿಯಾದಂಥ ಉತ್ತರ. ಅದಕ್ಕೋಸ್ಕರ ಎರಡು ಅಥವಾ ನಾಲ್ಕು ಅಂತ ಕೊಟ್ಟಿರ್ತಾರೆ, ಎರಡು ಮತ್ತು ನಾಲ್ಕು ಅಂತ ಕೊಟ್ಟಿರಲ್ಲ ಒಂದು. ಇನ್ನು ಐದನೇ ಪ್ರಶ್ನೆಗೆ ಮೊದಲು ಕೀ ಉತ್ತರ ಪ್ರಕಟ ಮಾಡಿದ್ದು ಆಪ್ಷನ್ ಫೋರ್, ರಿವೈಸ್ಡ್ ಕೀ ಆನ್ಸರ್ಲಿ ಅಥವಾ ಅಂತಿಮ ಕೀ ಉತ್ತರಗಳಲ್ಲಿ ಆಪ್ಷನ್ ತ್ರೀ. ನೆಕ್ಸ್ಟು ಹದಿಮೂರನೇ ಪ್ರಶ್ನೆ, ಮೊದಲು ಪ್ರಕಟಗೊಂಡಂಥ ಉತ್ತರ ಆಪ್ಷನ್ ಫೋರ್, ರಿವೈಸ್ಡ್ ಕೀ ಆನ್ಸರ್ಲಿ ಆಪ್ಷನ್ ಒನ್. ಈಗ ಈ ಯಾವ್ಯಾವ ಪ್ರಶ್ನೆಗಳು ಅಂತ ನೋಡೋಣ. ಎರಡನೇ ಪ್ರಶ್ನೆ, ಕನ್ನಡ ವಿಶ್ವವಿದ್ಯಾನಿಲಯ ಕುವೆಂಪು ತಂತ್ರಾಂಶವನ್ನು ಸಿದ್ಧಪಡಿಸಿದೆ ಸಿದ್ಧಪಡಿಸಿರುವ ಕುವೆಂಪು ತಂತ್ರಾಂಶಕ್ಕೆ ಸಂಬಂಧಿಸಿದಂತೆ ಗುಂಪಿಗೆ ಸೇರದಿರುವ ಹೇಳಿಕೆಯನ್ನು ಹೇಳಿಕೆಗಳನ್ನು ಗುರುತಿಸಿ ಅಂತ. ಗುಂಪಿಗೆ ಸೇರದೇ ಇರೋದು ಅಂದ್ರೆ ತಪ್ಪಾಗಿರೋದು ಅಂತ ಅರ್ಥ ಬರುತ್ತೆ. ತಪ್ಪಾಗಿರೋದು ಅಂತ ಅವರು ಮೊದಲು ಕೀ ಆನ್ಸರ್ನ ಅನೌನ್ಸ್ ಮಾಡಿದಾಗ ಆಪ್ಷನ್ ಫೋರ್ ಅಂತ ಬಿಟ್ಟಿದ್ರು. ಅಂದರೆ ಎ ತಪ್ಪಾಗಿದೆ, ಬಿ ತಪ್ಪಾಗಿದೆ, ಸಿ ಮತ್ತು ಡಿ ಸರಿಯಾಗಿದೆ ಅಂತ. ಗುಂಪಿಗೆ ಸೇರದೇ ಇರೋದು ಅಂದರೆ ಇಲ್ಲಿ ತಪ್ಪಾಗಿರೋದು ಅಂತ ಅರ್ಥ ಮಾಡ್ಕೋಬೇಕು. ಈಗ ರಿವೈಸ್ಡ್ ಕೀ ಆನ್ಸರಲ್ಲಿ ಆಪ್ಷನ್ ಟು ಸರಿ ಅಂತ, ಅಂದರೆ ಆಪ್ಷನ್ ಟು ಮತ್ತು ಆಪ್ಷನ್ ಫೋರ್, ಟೂ ಅಥವಾ ಫೋರ್ ಎರಡೂ ಸರಿ ಅಂತ ಬಿಟ್ಟಿದ್ದಾರೆ. ಅಂದರೆ ಇಲ್ಲಿ ಈಗ ಇದು ಸ್ವಲ್ಪ ನನಗೂ ಸಿ ಮತ್ತು ಡಿ ಸರಿ ಅಂತ ಬಿಟ್ಟಿರೋದ್ರಿಂದ ಇಲ್ಲಿ ಒಂದು ಸೆಕೆಂಡ್ ಪ್ಲೀಸ್ ವೆಯ್ಟ್, ಅದೇ ಫೋರ್ ಬಿಟ್ಟಿದ್ರು, ಈಗ ಟೂ ಮತ್ತು ಫೋರ್ ಬಿಟ್ಟಿದ್ದಾರೆ. ಅಂದರೆ ಇಲ್ಲಿ ಸ್ವಲ್ಪ ಇದು ಪ್ರಶ್ನೆ ಒಂದು ಸ್ವಲ್ಪ ಇನ್ನೂ ಗೊಂದಲನೇ ಉಳ್ಕೊಳ್ತೇನೋ ಅಂತ ನನಗೆ ಅನಿಸುತ್ತೆ. ಈಗ ಗುಂಪಿಗೆ ಸೇರದೇ ಇರೋದು ಅಂದರೆ ಸೇರದಿರುವ ಹೇಳಿಕೆಗಳನ್ನು ಅಂದರೆ ತಪ್ಪಾಗಿರೋದು ಅಂತಲೇ ಅರ್ಥ. ಈಗ ಮೊದಲು ಎ ಮತ್ತು ಬಿ ತಪ್ಪಾಗಿದ್ದು ಅಂತ. ಈಗ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಈ ತಂತ್ರಾಂಶದ ರೂವಾರಿ, ಇದು ತಪ್ಪಾಗಿದೆ. ಗ್ಲಿಫ್ ಮತ್ತು ಕೀಲಿಮಣೆಯ ಶಿಷ್ಟತೆಗೆ ಅನುಗುಣವಾಗಿ ತಂತ್ರಾಂಶವಿಲ್ಲ, ಇದು ತಪ್ಪಾಗಿದೆ ಅಂತಲೇ ಪರಿಗಣಿಸಬೇಕಾಗುತ್ತೆ. ಇದು ಸ್ವಲ್ಪ ನನಗೂ ಪ್ರಶ್ನೆ ಒಂದು ಸ್ವಲ್ಪ ಡೌಟೇ ಆಯಿತು, ಕೀ ಆನ್ಸರ್ಸು ಬಿಟ್ಟಿರೋದು, ಅಲ್ಲಿ ಪ್ರಶ್ನೆ ಕೇಳಿರೋ ರೀತಿ ಎಲ್ಲ. ಅದಕ್ಕೆ ನೀವೇನು ಮಾಡಿ ಅಂದರೆ ಯಾರ್ಯಾರು ಇದ್ರ ಬಗ್ಗೆ ಸ್ಪಷ್ಟವಾಗಿ ಸ್ಪಷ್ಟವಾಗಿ ಗೊತ್ತಿದ್ರೆ ಬೇಕಾದ್ರೆ ಕಮೆಂಟ್ಸ್ ಮೂಲಕ ತಿಳಿಸಿ. Samarth Academy ಆಪಲ್ ಕ್ಲಾಸ್ ಕೇಳ್ತಾರೆ, ಹ್ಯಾಂಡ್ ರೈಸ್ ಮಾಡಿ ಮಾತಾಡಿ. ನಿಮಗೆ ಇದ್ರ ಬಗ್ಗೆ ಮಾಹಿತಿ ಬೇಕು ಅಂದರೆ ನೀವು ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯಕ್ಕೆ ವೆಬ್ಸೈಟಿಗೆ ಹೋದರೆ ಆ ವೆಬ್ಸೈಟಲ್ಲಿ ಈ ಕುವೆಂಪು ತಂತ್ರಾಂಶದ ಬಗ್ಗೆ ಸಂಬಂಧಪಟ್ಟಂಥ ಸಂಪೂರ್ಣವಾದಂಥ ಮಾಹಿತಿ ಇದೆ. ಅಂದರೆ ಮುಂದೆ ಯಾವ್ದಾದ್ರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ಕೇಳಿದ್ರೆ ನಿಮಗೆ ಮುಂದೆ ಬೇಕಾಗುತ್ತೆ, ಇದ್ರ ಬಗ್ಗೆ ತಿಳ್ಕೊಳ್ಳಿ. ಈಗ ನಿಮಗೆ ಟೂ ಅಥವಾ ಫೋರ್ ಎರಡಕ್ಕೂ ಮಾರ್ಕ್ಸ್ ಸಿಕ್ಕಿರುತ್ತೆ ಅಂತ ನಾನು ಭಾವಿಸ್ತೀನಿ. ಇದು ಒಂದು ಸಾಧ್ಯ ಆದರೆ ಮುಂದಿನ ದಿನಗಳಲ್ಲಿ ಈ ಪ್ರಶ್ನೆ ತಗೊಂಡು ಇನ್ನೂ ಸ್ವಲ್ಪ ಚರ್ಚೆ ಮಾಡೋಣ. ನೆಕ್ಸ್ಟು ಐದನೇ ಪ್ರಶ್ನೆ. ಐದನೇ ಪ್ರಶ್ನೆಗೆ ಅವರು ಮೊದಲು ಪ್ರಕಟ ಮಾಡಿದಂಥ ಉತ್ತರ ಫೋರು, ಈಗ ತ್ರೀ. ಮೊದಲು ಪ್ರಕಟ ಮಾಡಿದಂಥ ಉತ್ತರ ಫೋರು ಅಂದರೆ ಅವರು ಎಗೆ ಟೂ ಕರೆಕ್ಟ್ ಇತ್ತು, ಬಿ ಒನ್ ಕೊಟ್ಟಿದ್ರು, ಸಿಗೆ ಫೋರ್, ಹಿಂದೂಸ್ತಾನಿ ಮೊದಲು ಕೊಟ್ಟಿದ್ದು. ಈಗ ರಿವೈಸ್ಡ್ ಕೀ ಆನ್ಸರ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ತ್ರೀ ಕೊಟ್ಟಿದ್ದಾರೆ. ತ್ರೀ ಇಲ್ಲಿ ಗ್ರೀಕ್ ದಿನಾರ, ಪೋರ್ಚುಗೀಸ್ ಮೇಜು ಪಾದ್ರಿ, ಅರೇಬಿಕ್ ಇನಾಮು ಗಿರಾಕಿ, ಹಿಂದೂಸ್ತಾನಿ ರೈತ ಕಾಗದ. ಇದು ಕರೆಕ್ಟಾಗಿದೆ. ಇದು ಬೇಸಿಕ್ ಆಗಿರ್ತಕ್ಕಂಥ ಪ್ರಶ್ನೆ, ಹಾಗಾಗಿ ಇದರಲ್ಲಿ ಏನು ಡೌಟ್ ಏನಿಲ್ಲ. ಇನ್ನು ಹದಿಮೂರನೇ ಪ್ರಶ್ನೆ. ಈಗ ನೀವು ಇದಕ್ಕೆ ಪೋಲ್ ಕೊಡ್ತೀನಿ, ಪೋಲ್ ಅಟೆಂಡ್ ಮಾಡಿ. ಈಗ ರಿವೈಸ್ಡ್ ಕೀ ಆನ್ಸರ್ ಬಿಟ್ಟಿರೋದು. ನಾನು ಸಂಭವನೀಯ ಕೀ ಉತ್ತರಗಳನ್ನ ಪ್ರಕಟ ಮಾಡಿದಾಗಲೂ ವಿಚ್ಚತಿ ಪದದ ಅರ್ಥ ಏನು ಹೇಳಿದ್ನಲ್ಲ ಅದನ್ನೇ ಫೈನಲ್ ಕೀ ಆನ್ಸರ್ಲು ಪರಿಗಣಿಸಿದ್ದಾರೆ. ಮೊದಲು ಕೀ ಆನ್ಸರ್ ಬಿಟ್ಟಿದ್ದು ಫೋರ್ ಬಿಟ್ಟಿದ್ರು ಕ್ವಶನ್ ನಂಬರ್ ತರ್ಟೀನಿಗೆ. ಮೊದಲು ಕೀ ಆನ್ಸರ್ ಬಿಟ್ಟಿದ್ದು ಫೋರು.
ರಿವೈಸ್ಡ್ ಕೀ ಆನ್ಸರಲ್ಲಿ ಬಿರುಕು ಅಂತ ಅನೌನ್ಸ್ ಮಾಡಿದ್ದಾರೆ, ಅದು ಸರಿ ಇದೆ. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆನೂ ಮಾಡಿದ್ದೆ. ರಿವೈಸ್ಡ್ ಕೀ ಅಂತ ಬರ್ಕೊಂಡು ನೀವು ಒನ್ ಅಂತ ಬರ್ಕೋಬೇಕು. ಇಷ್ಟು ಪ್ರಶ್ನೆ ಕನ್ನಡದಲ್ಲಿ ಚೇಂಜ್ ಆಗಿರೋದು. ಇನ್ನು ಯಾವ್ದಾದ್ರು ಪ್ರಶ್ನೆ ನಿಮಗೆ ಚೇಂಜ್ ಆಗಬೇಕಿತ್ತು ಅಂತ ಅನಿಸಿದ್ರೆ ನಾನಿಲ್ಲಿ ಚರ್ಚೆ ತಗೊಳ್ತೀನಿ. ಯಾವ್ದಾದ್ರು ಪ್ರಶ್ನೆ ಚೇಂಜ್ ಆಗಬೇಕಿತ್ತು ಅಂತ ಅನ್ನಿಸ್ತಾ ಇದೆಯಾ? ನೀವು ಯಾವ್ದಾದ್ರು ಅಬ್ಜೆಕ್ಷನ್ನ ಫೈಲ್ ಮಾಡಿ ಅವರು ಕನ್ಸಿಡರ್ ಮಾಡದೇ ಇರ್ತಕ್ಕಂಥದ್ದು ಯಾವ್ದಾದ್ರು ಇದೆಯಾ? ಸ್ಕೋರ್ ಎಷ್ಟಾಗಿದೆ? ನಿನ್ನೆ ಸ್ಕೋರ್ನ ಅನೌನ್ಸ್ ಮಾಡಿದ್ದಾರೆ. ಇನ್ನೊಂದು ಸ್ಕೋರು ಜಾಸ್ತಿ ಆಗಬೇಕಿತ್ತು, ಕಡಿಮೆ ಆಗಿದೆ ಅಂತ ಯಾರಿಗೆ ಅನ್ನಿಸ್ತಾ ಇದೆ ಅವರು ಅಬ್ಜೆಕ್ಷನ್ನ ಫೈಲ್ ಮಾಡೋದಕ್ಕಿಂತ ಮುಂಚೆ ಒಂದ್ಸರಿ ನಿಮ್ಮ ಒ ಎಮ್ ಆರ್ ಶೀಟು ಮತ್ತು ಕೀ ಆನ್ಸರ್ನ ಬೇರೆಯವ್ರಿಗೆ ಕೊಟ್ಟು ಕ್ರಾಸ್ ಚೆಕ್ ಮಾಡಿಸ್ಕೊಳ್ಳಿ. ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ನಾವು ನೋಡ್ಕೋಬೇಕಾದ್ರೆ ವ್ಯತ್ಯಾಸ ಮಾಡ್ಕೊಳ್ಳಿ, ಯಾಕೆಂದರೆ ಅವ್ರು ಬಿಟ್ಟಿರೋ ಮಾರ್ಕ್ಸ್ಗಳಲ್ಲಿ ಸಾಮಾನ್ಯವಾಗಿ ಯಾವುದೇ ವ್ಯತ್ಯಾಸ ಇರಲ್ಲ, ಯಾಕೆಂದರೆ ಅದು ಸಾಫ್ಟ್ವೇರು ಮಾರ್ಕ್ಸ್ನ ಜನ್ರೇಟ್ ಮಾಡಿರೋದ್ರಿಂದ ಇರಲ್ಲ. ನೀವು ಒಂದು ವೇಳೆ ನಿಮಗೆ ಮಾರ್ಕ್ಸ್ ಕಡಿಮೆ ಆಗಿದೆ ಅನಿಸಿದ್ರೆ ನೀವು ಒ ಎಮ್ ಆರ್ ಶೀಟ್ನ, ಯಾಕೆಂದರೆ ಕ್ವಶನ್ ಪೇಪರಲ್ಲಿ ಚೆಕ್ ಮಾಡ್ಕೋಬೇಡಿ, ಒ ಎಮ್ ಆರ್ ಶೀಟು, ಆ ಒ ಎಮ್ ಆರ್ ಶೀಟಲ್ಲಿ ಒಂದು ಎಕ್ಸ್ಟ್ರಾ ಜೆರಾಕ್ಸ್ ಮಾಡಿಸ್ಕೊಂಡು ಒನ್ ಟು ಒನ್ ಕೀ ಆನ್ಸರ್ನ ಟಿಕ್ ಮಾಡ್ಕೊಳ್ತಾ, ಯಾಕೆಂದರೆ original O M R sheet ಮುಂದೆ ಬೇಕಾಗುತ್ತೆ ನಿಮಗೆ ಯಾವ್ದಾದ್ರು ಕಾರಣಕ್ಕೋಸ್ಕರ. ನೀವೇನು ಮಾಡಿ ಅಂತ ಹೇಳಿದ್ರೆ ಜೆರಾಕ್ಸ್ ಮಾಡಿಸ್ಕೊಂಡು ಅದರಲ್ಲಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಮಾಚಿಕಬ್ಬೆ ಬಗ್ಗೆ ತಿಳಿಸಿ, ಅದು ಉತ್ತರ ಕರೆಕ್ಟಾಗಿದೆ. ಅವ್ರು ಬಿಟ್ಟು ವಿಷ್ಣುವರ್ಧನನ ಅತ್ತೆ ಅಂದರೆ ಶಾಂತಲೆಯ ತಾಯಿ. ಸ್ಕೋರ್ ಎಷ್ಟಾಗಿದೆ ಅಂತ ತಿಳಿಸ್ಬೋದಾ? Eighty five point five, okay.
ಇಷ್ಟು ವಿಚಾರ. ನಿಮಗೇನಾದ್ರು ಡೌಟ್ ಇದ್ದರೆ ಕೇಳಿದ್ರೆ ನಾನು ರಿಪ್ಲೈ ಮಾಡ್ತೀನಿ. ಈಗ ರೀಸೆಂಟಾಗಿ ಏನು ನಡೆದ್ವಲ್ಲ P D O question paper, ನಂತರ V A question paper, ಕಡ್ಡಾಯ ಕನ್ನಡ ಕ್ವಶನ್ ಪೇಪರ್ಗಳು, ಇದೇ ರೀತಿ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇರ್ತೀನಿ. ತರಗತಿಗೆ ಬನ್ನಿ ಲೈವ್ ಆಗಿ, ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಅಲ್ಲಿ ಬೇಕಾದ್ರೆ ನೀವು ಕ್ಲಾಸ್ಗಳನ್ನ ಕೇಳ್ಬೋದು. ಕೆಲವೊಂದು P H D entrance exam, K SET exams ಇವೆಲ್ಲ ನಡೆದಿದ್ದಾವೆ. ಆ ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ವಿಶ್ಲೇಷಣೆಗೆ ಒಳಪಡಿಸ್ತೀನಿ. Okay, thank you, thank you.